ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದ ಬಗ್ಗೆ ತಿಳಿಯೋಣ. ಅಮಾವಾಸ್ಯೆಯಂದು ಮಗು ಜನಿಸಿದರೆ ಅದು ಅಶುಭವೇ ಶುಭವೇ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಸಾಮಾನ್ಯವಾಗಿ ಅಮಾವಾಸ್ಯೆಯನ್ನು ಅಶುಭ ತಿಥಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ಮಗು ಜನಿಸಿದರೆ ಅದರ ಭವಿಷ್ಯ ಹೇಗಿರುತ್ತದೆ, ಅಮಾವಾಸ್ಯೆಯ ದಿನ ಮಕ್ಕಳು ಜನಿಸುವುದು ಅಶುಭವೇ ಎಂದು ಈ ವಿಡಿಯೋದಲ್ಲಿ ಪೂರ್ಣವಾಗಿ ತಿಳಿಸುತ್ತೇನೆ. ಜ್ಯೋತಿಷ್ಯದ ಪ್ರಕಾರ ಅಮಾವಾಸ್ಯೆಯನ್ನು ಅಷ್ಟೊಂದು ಶುಭ ತಿಥಿ ಎಂದು ಪರಿಗಣಿಸಲಾಗುವುದಿಲ್ಲ. ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಗಳನ್ನು ಅಮಾವಾಸ್ಯೆಯ ದಿನದಂದು ಮಾಡುವುದಿಲ್ಲ. ಈ ದಿನದಂದು ಬೇರೆ ಪಿತೃ ಕಾರ್ಯಗಳಿಗೆ ಉತ್ತಮ ಎಂದು ಪರಿಗಣಿಸಲಾಗುತ್ತದೆ. ಮತ್ತು ಅಮಾವಾಸ್ಯೆಯಂದು ವಾಮಾಚಾರಕ್ಕೆ ಪ್ರಮುಖ ದಿನವೆಂದು ಪರಿಗಣಿಸಲಾಗುತ್ತದೆ. ಇಂಥ ತಿಥಿಯಲ್ಲಿ ಮಗುವಿನ ಜನನವಾಗುವುದರಿಂದ ಏನಾಗಬಹುದು ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅಮಾವಾಸ್ಯೆಯು ಚಂದ್ರ ಕಾಣದ ರಾತ್ರಿಯಾಗಿರುತ್ತದೆ. ಈ ದಿನ ಮಗು ಜನಿಸಿದರೆ ಹೆಚ್ಚಿನವರು ಹೆದರುತ್ತಾರೆ. ಅಮಾವಾಸ್ಯೆಯಂದು ಜನನವು ವ್ಯಕ್ತಿಯ ಮೇಲೆ ಬೀರುವ ಪರಿಣಾಮಗಳನ್ನು ನಾವು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅಮಾವಾಸ್ಯೆಯ ತಿಥಿಯಂದು ಜನನ, ಧನಾತ್ಮಕ ಬುದ್ಧಿ. ಅಮಾವಾಸ್ಯೆಯ ತಿಥಿಯಂದು ಜನನ ಎಲ್ಲ ತಿಥಿಗಳಂತೆ ಧನಾತ್ಮಕ ಮತ್ತು ಋಣಾತ್ಮಕವಾಗಿರುತ್ತದೆ. ಮಕ್ಕಳು ಜ್ಯೋತಿಷ್ಯ ಪ್ರಕಾರ ಅಮಾವಾಸ್ಯೆಯಂದು ಜನಿಸಿದ ಮಕ್ಕಳು ಆಧ್ಯಾತ್ಮಿಕತೆಯೊಂದಿಗೆ ಬಲವಾದ ಸಂಪರ್ಕವನ್ನು ಹೊಂದಿರುತ್ತಾರೆ. ನಿಗೂಢ ವಿಜ್ಞಾನಗಳಿಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಯನ್ನು ಪಡೆಯುತ್ತಾರೆ. ಅವರು ಸಹಜ ಬುದ್ಧಿವಂತಿಕೆ ಮತ್ತು ಅಂತಃಪ್ರಜ್ಞೆಯನ್ನು ಹೊಂದಿರುತ್ತಾರೆ. ಅವರು ಬ್ರಹ್ಮಾಂಡದ ಕಾರ್ಯಗಳ ಬಗ್ಗೆ ಆಳವಾಗಿ ತಿಳಿಯುತ್ತಾರೆ. ಸಮಾಲೋಚನಾ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡುತ್ತಾರೆ. ನಕಾರಾತ್ಮಕ ಬುದ್ಧಿ. ಅಮಾವಾಸ್ಯೆಯ ತಿಥಿಯಂದು ಜನಿಸುವುದು ತಿಥಿದೋಷದ ಒಂದು ರೂಪವಾಗಿದ್ದು ಅದು ವ್ಯಕ್ತಿಯ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅಮಾವಾಸ್ಯೆಯಂದು ಜನನವು ಆರೋಗ್ಯ ಮತ್ತು ಸಮೃದ್ಧಿಗೆ ಸಂಬಂಧಿಸಿದ ಸವಾಲುಗಳಾಗಿರುತ್ತದೆ. ಈ ಮಕ್ಕಳು ಅನಾರೋಗ್ಯಕ್ಕೆ ಹೆಚ್ಚು ಒಳಗಾಗುತ್ತಾರೆ ಮತ್ತು ದುರ್ಬಲ ದೈಹಿಕ ರಚನೆಯನ್ನು ಹೊಂದಿರುತ್ತಾರೆ. ಅವರು ತಮ್ಮ ಜೀವನದುದ್ದಕ್ಕೂ ಆರ್ಥಿಕ ತೊಂದರೆಗಳನ್ನು ಎದುರಿಸಬಹುದು.
ಮತ್ತು ಅಮಾವಾಸ್ಯೆಯ ತಿಥಿಯಂದು ಜನಿಸಿದ ಮಕ್ಕಳು ಹಿಂದಿನ ಜನ್ಮದಿಂದ ನಕಾರಾತ್ಮಕ ಕರ್ಮಗಳ ಸಂಗ್ರಹಕ್ಕೆ ಕಾರಣವಾಗಿರುತ್ತಾರೆ. ಈ ನಕಾರಾತ್ಮಕ ಕರ್ಮವು ಆರೋಗ್ಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಮತ್ತು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅಡೆತಡೆಗಳನ್ನು ಒಳಗೊಳ್ಳುತ್ತಾರೆ. ದೋಷ ಪರಿಹಾರಗಳು. ಅಮಾವಾಸ್ಯೆಯ ತಿಥಿಯಂದು ಭಗವಾನ್ ಶಿವ ಮತ್ತು ಕಾಳಿ ದೇವಿಗೆ ಪೂಜೆ ಮತ್ತು ಪ್ರಾರ್ಥನೆಗಳನ್ನು ಮಾಡುವುದರಿಂದ ಈ ತಿಥಿಯ ಋಣಾತ್ಮಕ ಪರಿಣಾಮಗಳನ್ನು ನಿವಾರಿಸಲು ಸಹಾಯವಾಗುತ್ತದೆ. ಈ ದೇವತೆಗಳು ಅಮಾವಾಸ್ಯೆಯ ತಿಥಿಯ ದುಷ್ಪರಿಣಾಮಗಳಿಂದ ವ್ಯಕ್ತಿಯನ್ನು ರಕ್ಷಿಸುತ್ತಾರೆ. ಶನಿಯು ಅಮಾವಾಸ್ಯೆಯ ತಿಥಿಯ ಋಣಾತ್ಮಕ ಪರಿಣಾಮಗಳನ್ನು ನಿವಾರಿಸಲು ಸಹಾಯ ಮಾಡುವುದು. ಅಮಾವಾಸ್ಯೆಯ ತಿಥಿಯಂದು ಶನಿ ದೇವರಿಗೆ ಕಪ್ಪು ಎಳ್ಳನ್ನು ಅರ್ಪಿಸುವುದರಿಂದ ದುಷ್ಪರಿಣಾಮಗಳು ತಡೆಗಟ್ಟಬಹುದು. ಅಮಾವಾಸ್ಯೆಯ ತಿಥಿಯಂದು ಉಪವಾಸವನ್ನು ಆಚರಿಸುವುದರಿಂದ ಈ ತಿಥಿಯ ದುಷ್ಪರಿಣಾಮಗಳು ನಿವಾರಿಸಲು ಸಹಾಯವಾಗುತ್ತದೆ. ಮತ್ತು ಅಮಾವಾಸ್ಯೆಯ ತಿಥಿಯಂದು ಬಡವರಿಗೆ ಮತ್ತು ನಿರ್ಗತರಿಗೆ ದಾನ ನೀಡುವುದು ಈ ತಿಥಿಯ ದುಷ್ಪರಿಣಾಮಗಳಿಂದ ನಿವಾರಿಸಲು ಕಾರಣವಾಗುತ್ತದೆ. ಹೀಗಾಗಿ ದಾನವನ್ನು ನೀಡುವುದು ನಕಾರಾತ್ಮಕ ಕರ್ಮವನ್ನು ತಗ್ಗಿಸಲು ಮತ್ತು ಒಬ್ಬರ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ತರಲು ಸಹಾಯ ಮಾಡುತ್ತದೆ.
ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ. ಮರೆಯದೆ ಸಬ್ಸ್ಕ್ರೈಬ್, ಶೇರ್ ಆ್ಯಂಡ್ ಲೈಕ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.